ಇದು ಔಷಧ್ಯ ಕುರಿಗಳು ಕೆಮ್ಮಲಕತ್ತಾವ್ರಿ, ಕುರಿ ಕೆಮ್ಮದು ಸುಂದಾಗಿ ನಿಂದ್ರದು.
ಹ್ಮ್ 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 ಹ್ಮ್
ಇದು ದೊಣ ಬರ್ಲಕತ್ತಿತ್ರಿ, ಹಂಗಾಗಿ ಸಿಂಬಳ ಸೋರೋದು ಅದು ಮಾಡಕತ್ತಿದ್ರಿ, ಹಂಗಾಗಿ ಹಾಕ್ಲಕತ್ತೀವಿ.
ಹ್ಮ್ ಹ್ಮ್ ಎಲ್ಲಕ್ಕೂ ಕೆಲಸ ಮಾಡ್ತೀರಿ ಇದು ಔಷಧಿ?
ಎಲ್ಲೋಟು ಕೆಲಸ ಮಾಡ್ತೀರಿ.
ಹೋಗ್ತದ್ರಿ.
ನಮ್ ಯೂಸ್ ಕುರಿಗ್ರಿ 5-6 ದಿನದಾಗ ಮುಣಗ್ತದ್ರಿ ಒಂದ್ ಎಕರೆ.
5-6 ದಿನದಾಗ ಒಂದ್ ಎಕರೆ ಮುಣಗ್ತದ್ರಿ. ಹ್ಮ್ ಹ್ಮ್ ಹ್ಮ್
5 ದಿನ 6 ದಿನದಾಗ ಒಂದ್ ಎಕರೆ ಕಲಸ ಆಗಿ ಬಿಡ್ತ್ರಿ. ಏನು ಅವು ಒಂದ್ ಗಂಡ ಮರಿ ಮಾರ್ತೀವ್ರಿ ನಾವ್, ಹೆಣ್ಣು ಮರಿ ಮಾರಲ್ರಿ.
ಹ್ಮ್ ಹ್ಮ್ ಹ್ಮ್
ಗಂಡ ಮಾರ್ತೀವಿ, ಒಂದ್ ತಿಂಗಳ 2 ತಿಂಗಳ 3 ತಿಂಗಳ ತಾನ ಇಟ್ಟು ಮಾರಿ ಬಿಡ್ತೀವ್ರಿ. ಅದು ಕಟ್ಟಿ ಮೇಯ್ಸಿದ್ರಿ ಹುಲ್ಲು ತಂದ್ ಹಾಕಿದ್ ತಿಂತದ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಇದು ಅಡವ್ಯಾಗ 12 ದಿನ್ಸಿನ ತಪ್ಪಲ ಮೇವು ಅಡವಿ ನೀರು ಅಡವಿ ಮೇವು ತಿಂದ ಕೇಸಿಂದ ಚೊಲೋ ಇರ್ತದಲ್ರಿ, ಜೂಗ್ ಬಿಡಿ ತಿಂತದ್ರಿ.
ತನಗ್ ಜೀವ ಬೇಡಿತ್ತಂತದ. ಹ್ಮ್ ರೀ.
ಆ ತಿಂದದ ಇದ್ರದ್ ಒಣಗಿನೇ ಬ್ಯಾರೆ ರೀ, ಅದ್ರದೇ ಬ್ಯಾರೆ ರೀ.
ಹ್ಮ್ ಹ್ಮ್ ಹ್ಮ್
ಅದು ಏನು ಗ್ರೇಟ್ ಅಂದ್ರ ಏನ್ರಿ, ನಮ್ದ ಎಲ್ಲಾ ಅಡವಿ ಜೀವನ ಮತ್ತೆ ಬದುಕು ಬಾಳೆ ಆಗ್ಬೇಕಲ್ರಿ ನಮ್ಗಂತ್ರ. ಬ್ಯಾರೆ ಅಂದ್ರ ಇದೇ ಮಾಡಿವಿ, ಯಾವ್ದ್ ಮಾಡಿಲ್ಲ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ಒಬ್ಬ ವಿಶೇಷವಾದಂತ ವ್ಯಕ್ತಿಗಳನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಹೊಲದಲ್ಲಿ ಕುರಿಗಳನ್ನ ಹಾಕಿದ್ದಾರೆ. ಇದು ಇವ್ರು ಯಾವ ರೀತಿ ಇವ್ರದ್ದು ಕೆಲಸ ನಡೀತದೆ, ಯಾವ ರೀತಿ ಇದರಿಂದ ಆದಾಯ ಪಡ್ತಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಮೊದಲು ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಾವ್ ಮುದ್ನಾಳ್ರಿ, ದೇವಪ್ಪ ಅಂತ ನಮ್ಮ ಹೆಸರು.
ಮುದ್ನಾಳ್ರಿ, ಯಾದಗಿರಿ ಜಿಲ್ಲಾ ರೀ, ಹ್ಮ್ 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 ನಿಮ್ಮ ಹೆಸರು ದೇವಪ್ಪ ರೀ?
ಯಾದಗಿರಿ ಜಿಲ್ಲಾ ಮುದ್ನಾಳ್ರಿ, ಮುದ್ನಾಳ್ ಗ್ರಾಮ. ದೇವೇಂದ್ರ ರೀ.
ಹ್ಮ್ ಹ್ಮ್ ಎಷ್ಟು ಕುರಿ ಅವ್ರಿ?
ಒಂದ್ 600 ಆತವ್ರಿ ಇವ್ಸ.
600 ಕುರಿ ಅವ್ರಿ. ಯಾವ ತಳಿ ಅಂತಾರ್ರಿ ಇವಕ್ಕ?
ಇವ್ ಜವಾರಿ ಅವ್ರಿ ಇವು.
ಜವಾರಿ ಕೆಂಗುರಿ ಏನ್ರಿ?
ಕೆಂಗುರಿಗೆ ಜವಾರಿ ಅವ್ರಿ.
ಹಾ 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 ಉಣ್ಣಿ ಗುರಿಯಾಗೆ ಬರ್ತಾವೇನ್ರಿ ಇವು?
ಉಣ್ಣಿಗುರಿಯಾಗ ಬರ್ತಾವ್ರಿ.
ಹ್ಮ್ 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 ಹ್ಮ್
ಮೊದಲೆಲ್ಲ ಕರಿಕುರಿ ಇದ್ದವ್ರಿ, ನಾವೆಲ್ಲ ಕೆಂಪು ಟಗರ ತಂದು ಬಿಟ್ಟು ಹಿಂಗ ಎಲ್ಲಾ ಹಿಂಗ ಬಣ್ಣ ಬದಲಾಯಿಸ್ಬಿಟ್ಟದ್ರಿ.
ಬದ್ಲಾಯಿಸ್ತೀರೇನ್ರಿ ನೀವೇ?
ಕರಿಕುರಿ ಹೊಟ್ಟೆಗೆ ಅದು ಅವ್ರಿ ಇವೆಲ್ಲ ಬಿಳಿವು ಕೆಂಪು ಎಲ್ಲ ಸೇಮ್ ಅವ್ರಿ.
ಹ್ಮ್ ಹ್ಮ್ ಈಗ ಈ ಸ್ವಂತಿಗೆ ಬಂದ್ ಎಷ್ಟ್ ದಿನ ಆಯ್ತ್ರಿ?
ಒಂದ್ ತಿಂಗಳ ಐತ್ರಿ ಬಂದ್ ನಾವು.
ಒಂದ್ ತಿಂಗಳ ಆಯ್ತ್ರಿ. ಈ ನದಿ ದಂಡಿಗೆ ಮೇಸ್ತ್ರೇನ್ರಿ?
ನದಿ ದಂಡಿಗೆ ಇದ್ದೀವ್ರಿ, ಇವಾಗ ಒಂದ್ 2 ದಿನ ಐತಿ ಈ ಕಡೆ ಬಂದೀವ್ರಿ ಮುಂದಕ್ಕೆ.
ಹಾ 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 ಈಗ ಈ ತರ ಬೇರೆಯವ್ರ ಹೊಲ್ದಾಗ ಅಟ್ಟೆ ಹಾಕ್ತಿರಲ್ರಿ, ಇದಕ್ ಏನಾದ್ರು ಹೊಲ್ದವ್ರು ದುಡ್ಡು ಕೊಡ್ತಾರೇನ್ರಿ?
ಹೌದ್ರಿ. ಏನ್ ಕೊಡಲ್ರಿ, ಏನಾನ ಕೊಟ್ರ ಚಾಪಾಣಿ ಕೊಡ್ತಾರ, ಇಲ್ಲಾಂದ್ರ ಅದನ್ನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವ್ ಹೋಗಲ್ರಿ ಕೇಳಕ, ಯಾರನ ಕೂನ ಪರಿಸಿದ್ರ ಕೇಳ್ತೀವಿ, ಇಲ್ಲಾಂದ್ರ ಇಲ್ರಿ, ಹಂಗೆ ಹಾಕ್ಯಂತ ಮೀಸ್ಕೊಂತ ಹೋಗ್ಬಿಡ್ತೀವಿ.
ಈಗ ಕೆಲವೊಬ್ರು ಆ ಕಾಯಸ್ಲಿಂದ ಹಾಕಿಸ್ತಾರಲ್ರಿ.
ಹಾಕ್ಸಿದಾರ ಕೊಡ್ತಾರ್ರಿ, ಕಾಯಿಸ್ಲಿಂದ ಹಾಕ್ಸಿದಾರ ಏನನ್ನ ತಿಳಿದು.
ಹ್ಮ್ ಹ್ಮ್ ಈ ತರ ಹಾಕೋದ್ರಿಂದ ಏನ್ ಅನುಕೂಲ ಅದ್ರಿ?
ಅನುಕೂಲ ನಮ್ಗೇನಿಲ್ರಿ, ಹೊಲ್ದರಿಗೆ ಬೆಳೆ ಬರ್ತದ್ರಿ, ಬೆಳೆ ಬರ್ತದ್ರಿ ಚಂದ ಸತ್ವ ಆತದ ಭೂಮಿಗೆ, ಗೊಬ್ಬರ ಬೆಳೆ ಚಲೋ ಕೊಡ್ತದ.
ಹೊಲ್ದವ್ರಿಗೆ ಏನ್ ಅನುಕೂಲ ಅದ್ರಿ? ಹ್ಮ್ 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 ಈಗ ಯಾವ ತರ ಹಾಕ್ತಿರಿ? ಈಗ ಒಂದ್ 4 ಎಕರೆ ಹೊಲ ಉಣಸ್ಬೇಕಂದ್ರ ಯಾವ ತರ ಹಾಕ್ತಿರಿ ದಿನ?
ದಿನ ಇದೇ ಸೇಮ್ ರೀ, ದಿನ ಒಂದ್ ಜಾಗ ಕಿತ್ತಿ ಹಾಕ್ತಿವಿ,
ಇವತ್ ಇಲ್ಲಿ ಹಾಕಿದ್ರೆ ಮರ್ದಿನ ಇನ್ನೊಂದ್.
ನಾ ಇನ್ನೊಂದ್ ಜಾಗ ಹಾಕ್ಬೇಕು.
ಹ್ಮ್ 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 ಹ್ಮ್
ಸ್ವಲ್ಪ ಜಾಗ ಬಿಟ್ಟು ಜಾಗ ಬಿಟ್ಟು ದೂರ ದೂರ ಹಾಕಿ ಬಿಡ್ತೀವ್ರಿ.
ಹೊಲ ತುಂಬಾ ಹಾಕ್ತಿರಿ.
ಹೊಲ ತುಂಬಾ ಹಾಕ್ತಿವ್ರಿ.
ಅಂದಾಜು ಒಂದ್ ಎಕರೆಕ್ಕ ಎಷ್ಟ್ ದಿನ ಹೋಗ್ತದ್ರಿ?
ನಮ್ ಯೂಸ್ ಕುರಿಗ್ರಿ 5-6 ದಿನದಾಗ ಮುಣಗ್ತದ್ರಿ ಒಂದ್ ಎಕರೆ.
5-6 ದಿನದಾಗ ಒಂದ್ ಎಕರೆ ಮುಣಗ್ತದ್ರಿ. ಹ್ಮ್ ಹ್ಮ್ ಹ್ಮ್
5 ದಿನ 6 ದಿನದಾಗ ಒಂದ್ ಎಕರೆ ಕಲಸ ಆಗಿ ಬಿಡ್ತ್ರಿ, ಏನು ಜಾಗ ಇಲ್ದಂಗ.
ಹ್ಮ್ ಹ್ಮ್ ಈಗ ನಮ್ ಕಡೆಗೆ ಬ್ಯಾಸಿಗ್ಯಾಗ ಮಳೆನೇ ಇಲ್ಲ, ನೀರಿನ ವ್ಯವಸ್ಥೆನೇ ಇಲ್ಲ, ಏನು ಮೇವು ಸಿಗಲ್ಲ. ಯಾವ ತರ ಮಾಡ್ತೀರಿ? ಎಲ್ಲೆಲ್ಲಿ ಹೋಗ್ತೀರಿ ನೀವು?
ನಮ್ ಕಡೆಗೆ ಹೊಳೆ ಆದ್ರೆ ಹೊಳೆ ದಂಡಿಗೆ ಹೋಗ್ತೀವ್ರಿ. ಅಂದ್ರ ನೀರ್ ಮೇವದಲ್ಲಿ ಹೋಗಬೇಕ್ರಿ, ಮೇಯ್ಸ್ಕೊಂತ ಮೇಯ್ಸ್ಕೊಂತ ಹೋಗಬೇಕು.
ಹ್ಮ್. ಈಗ ತೊಗರಿ ರಾಶಿ ಆಗ್ಯದಂತ ಈ ಕಡೆ ಬಂದ್ರೇನ್ರಿ?
ಬಂದೀವ್ರಿ. ನಮ್ಮ ಅಡವ್ಯಾಗ ಆಸರಲ್ರಿ, ಹಂಗಾಗಿ ಈ ಕಡೆ ಬಂದೀವಿ. ನಮ್ಮ ಮತ್ ನಮ್ ಕಡೆಗೆ ಗದ್ದೆ ಬಂದಂದ್ರ ಆ ಕಡೆ ಊರ್ ಕಡೆ ಹೋಗ್ತೀವ್ರಿ ನಾವು.
ಹ್ಮ್ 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 ಹ್ಮ್.
ಅಷ್ಟೊತ್ತಾನ ಹಿಂಗೆ ಅಡ್ಡಾಡಿ ಮೇಯ್ಸ್ಬೇಕು ಊರೂರು.
ಒಟ್ಟ ನದಿ ಇದ್ದದಕ್ಕೆ ಅನುಕೂಲ ಆಗ್ಯದ್ರಿ.
ಅನುಕೂಲ ಆಗ್ಯದ್ರಿ. ನದಿ ಇರ್ಲಿಲ್ಲ ಅಂದ್ರ ಬಾಳ ಪರಿಶಾನ್ ಐತ್ರಿ ನಮ್ದುನು.
ಹ್ಮ್. ಅಂದ್ರನು ಈ ಇದು ಕೆಲ್ಸ ಕಷ್ಟದ ಕೆಲ್ಸ ರೀ.
ಕಷ್ಟ ರೀ ಮತ್ತೆ.
ನಿಮ್ಗೆ ಹೆಂಗ್ ಅನ್ಸ್ಯದ್ರಿ?
ನಮ್ಗೇನ್ರಿ ಇದೇ ಹುಟ್ಟಿದಾಗ್ಲಿಂತ ಇದೇ ಮಾಡ್ಕ್ಯಂತ ಬಂದೀವಿ, ಇದೇ ಚಲೋ ಕಾಣ್ತದ್ರಿ ನಮ್ಗ.
ಹ್ಮ್ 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 ಹ್ಮ್. ಅಭ್ಯಾಸ ಆಗ್ಯದ.
ಹಾ, ಅಭ್ಯಾಸ ಆಗ್ಬಿಟ್ಟದ್ರಿ. ಇದೇ ಮಾಡ್ತೀವಲ್ಲ ತಾಗನ ಮಾಡ್ಕ್ಯಂತಾನೆ ಬಂದೀವಿ ಸಣ್ಣರಿದ್ದಲೇಸಿ.
ಹಾ ರೀ.
ಮೊದಲ ನಮ್ ತಾಯಿ ತಂದೆ ಅವ್ರನ್ನ ಇದೇ ಮಾಡಿದಾರ ಯಾರು ಎಲ್ಲಾರು.
ಹಾ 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 ಹಾ.
ಹಂಗಾಗಿ ನಮ್ಗ ಅದೇ ಬಂದದ, ಹಂಗೆ ಮಾಡಕತ್ತೀವ್ರಿ ನಾವು.
ಹಿಂಗೆ ಮಾಡ್ಕ್ಯಂತ ಹೊಂಟಿರಿ.
ಹಾ.
ಈಗ ಫಸ್ಟ್ ಎಷ್ಟು ಕುರಿಲಿಂದ ಚಾಲು ಮಾಡಿರಿ?
ಫಸ್ಟ್ ಮೊದಲ ಇದ್ದವ್ರಿ ಕುರಿಗಳು, ನಮ್ಮ ಅಪ್ಪನವ್ರ ಕಾಲದಲ್ಲಿ ಹಂಗೆ ಬಂದವ್ರಿ ಅವು. ಹಂಗೆ ಯಾವ ನಾವೇನ್ ಕಳದಿಲ್ಲ, ಹಂಗೆ ಬೆಳ್ಸ್ಯಂತಾನೆ ಹೊಂಟಿವಿ.
ಹಾ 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 ಹಾ. ಹಂಗೆ ಬೆಳ್ಸ್ಕೊಂತ ಹೊಂಟಿರಿ.
ಆಯ್ತ್ ಜಗ್ಗಿ ಆದ್ರೆ ಮಾರ್ಬೇಕು, ಮತ್ತೆ ಉಳ್ಸೇಬೇಕು, ಮಾಡ್ಕೋಬೇಕು, ಹಂಗೆ ನಡ್ದದ್ರಿ.
ಹ್ಮ್ ಹ್ಮ್. ಈಗ ಇದನ್ನ ನೋಡ್ಕೊಂಡ್ ಹೋಗ್ಲಕ್ ಎಷ್ಟ್ ಮಂದಿ ರೀ?
ನಾವ್ 6 ಮಂದಿ ಇವ್ರಿ ಇಲ್ಲಿ.
ಹಾ ಹಾ. ಇವ್ರ ಪರಿಚಯ ಹೇಳ್ರಿ. ಅವ್ರ ಹೆಸರು ಸಾಬಣ್ರಿ.
ಸಾಬಣ್ಣ ರೀ, ಈತ ಸಾಬಣ್ಣ ರೆಡ್ಡಿ, ಜಂಬಣ್ಣ.
ಹಾ ಹಾ ಹಾ. ನೀವೆಲ್ಲ ರಿಲೇಷನ್ ರೀ?
ಹಾ, ರಿಲೇಷನ್ ರೀ.
ಹ್ಮ್ ಹ್ಮ್ ಹ್ಮ್.
ಅಣ್ಣ ತಮ್ಮರು, ಮಾವ ಹಳೆ ಮಾವನವ್ರು ಇದ್ದೀವ್ರಿ.
ಹಾ. ಎಲ್ಲಾರು ಕಲ್ಸಿ ಒಂದೇ ಹಿಂಡ್ ಮಾಡ್ರೇನ್ರಿ?
ಈಗ ರಾತ್ರಿಗೆ ಒಂದೇ ಬಲೆ ಹಾಕ್ತಿವ್ರಿ. ಈಗ ಮುಂಜಾನೆ ಎದ್ದಳನ ಇವಾಗ ಕಡ್ಯಾಕ್ ಮಾಡ್ಕೊಂಡ್ ಮೇಯ್ಸಕ್ ಕೊಡ್ಕೊಂಡ್ ಹೋಗ್ಬಿಡ್ತೀವಿ.
ಯಾರ್ದವ್ರ ಕಡೆಕ್ ಹೋಗ್ತೀರಿ?
ಯಾರ್ದವ್ರ ಕಡ್ಯಾಕ್ ಹೋಗ್ತೀವಿ.
ಹ್ಮ್ ಹ್ಮ್. ಒಬ್ಬೊಬ್ರು ಎಷ್ಟೆಷ್ಟ್ ಅವ್ರಿ?
ಒಬ್ಬೊಬ್ರು 150, 150, 200 ಅವ್ರಿ.
ಹ್ಮ್ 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 ಹ್ಮ್.
ಹಿಂಗೆ
ಈಗ ಇದನ್ನ ಮಾರಾಟ ಯಾವ ತರ ಮಾಡ್ತೀರಿ? ನೀವೇ ಸಂತಿಗೆ ಹೋಯ್ತೀರಾ ಏನ್ ಅವರೇ ಬಂದ್ ಹೋಯ್ತಾರ್ರಿ?
ಸಂತಿಗಿನ ಹೋಯ್ತಿವ್ರಿ. ಚೌದ್ರಿಗಳ್ನ ಬರ್ತಾರ ನಮ್ಮಲ್ಲಿ, ಕರ್ಸಿದೀವಿ ಅಂದ್ರ ಬರ್ತಾರ.
ಹ್ಮ್ ಹ್ಮ್ ಹ್ಮ್.
ಅವ್ರನ್ನ ಬರ್ತಾರ. ನಾವು ಅವ್ರು ಬರ್ಲಾರ್ದಾಗ ನಾವು ಒಯ್ದು ಮಾರ್ಕೊಂಡ್ ಬರ್ತೀವಿ ಸಂತಿಗೆ ಒಯ್ದು.
ಹ್ಮ್ ಹ್ಮ್. ಯಾವ ಎಂತಾವ್ ಮಾರ್ತೀರಿ ಈಗ? ಕೆಲವೊಬ್ರು ಸಣ್ಣ ಇಟ್ಕೊಂತಾರ, ಕೆಲವೊಬ್ರು ಸಣ್ಣ ಮಾರ್ತಾರ. ಎಂತೆಂತವ್ನ ತೆಗಿತೀರಿ, ಎಂತಾವ್ ಇಟ್ಕೊಂತೀರಿ ನೀವು?
ಅವು ಒಂದ್ ಗಂಡ ಮರಿ ಗಂಡ ಮರಿ ಮಾರ್ತೀವ್ರಿ ನಾವು, ಹೆಣ್ಣು ಮರಿ ಮಾರಲ್ರಿ.
ಹ್ಮ್ ಹ್ಮ್ ಹ್ಮ್.
ಗಂಡ ಮಾರ್ತೀವಿ. ಒಂದ್ ತಿಂಗಳ, 2 ತಿಂಗಳ, 3 ತಿಂಗಳ ತನ ಇಟ್ಟು ಮಾರಿ ಬಿಡ್ತೀವ್ರಿ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್.
ಯಾವನ ಹಳಿವ್ ಕುರಿ ಮೆತ್ತಗಾದವು ಅಂತವು ಮಾರ್ತೀವ್ರಿ. ಸೊಲ ಕುರಿ ಮಾರಲ್ಲ, ಮಾರಲ್ಲ.
ಚಲೋ ಕುರಿ ಮಾರಲ್ರಿ, ಯಾಕಂದ್ರ ಮುಂದ ನಿಮ್ಗ ಬೆಳವಣಿಗೆ ಆಗ್ಬೇಕು.
ಹಾ, ಬೆಳವಣಿಗೆ ಆಗ್ಬೇಕಲ್ರಿ. ಅವು ಸಣ್ಣವು ಇರ್ತಾವ, ಬೆಳವಣಿಗೆ ಆತಾವ, ಚಲೋ ಇರ್ತಾವ.
ಹ್ಮ್
ಇವ್ ಗಂಡಿದ್ದು ಜಗ್ಗಿ ಇಟ್ಕಂತೀವಲ್ರಿ, ಅವು ಕುರಿ ಜಗ್ಗಿ ಆಗಿಬಿಡ್ತಾವ.
ಹ್ಮ್ ಹ್ಮ್ ಹ್ಮ್.
ಅವ್ರನ್ನ ಅದಕ್ಕೆ ಗಂಡ ಮಾರಿ ಬಿಡ್ತೀವಿ, ಹೆಣ್ಣು ಅಷ್ಟೇ ಇಟ್ಕಂತೀವಿ.
ಹ್ಮ್ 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 ಹ್ಮ್.
ಸ್ವಲ್ಪ ಸ್ವಲ್ಪ ಹೆಣ್ಣು ಇಟ್ಕಂತೀವಿ, ಸರಿಯಾಗಿದ್ದು ಮಾರಿ ಬಿಡ್ತೀವಿ ಅವ್ರನ್ನ.
ಮಾರ್ಬಿಡ್ತೀರಿ. ಈಗ 3 ತಿಂಗಳು ಮರಿ ಅಂದ್ರ ಅಂದಾಜ್ ಎಷ್ಟಕ್ಕೆ ಹೋಗ್ತರಿ?
6,000, 5,000, 7,000, ಹಿಂಗ 8,000 ತನ ಹೋಗ್ತಾವ್ರಿ.
ಹ್ಮ್.
ಚಲೋ ಇತ್ತ ಅದ್ರ ಬೆಳವಣಿಗೆ ಚಲೋ ಇತ್ತಂದ್ರ 8,000 ತನ ಹೋಗ್ತದ್ರಿ.
ರೇಟ್ ಇದ್ದಂಗ ಹೋಗ್ತಾವ. ಹ್ಮ್ ಹ್ಮ್ ಹ್ಮ್.
ಈಗ ಇದ್ರಾಗ ಬಾಳ ಕಷ್ಟ ಅನ್ಸಿದ್ದೇನ್ರಿ ನಿಮ್ಗ?
ನಮ್ಗೇನ್ ಕಷ್ಟ ಏನಿಲ್ರಿ, ಇದು ದಣ ಬಂದದ್ದೇ ಬಾಳ ಕಷ್ಟ ಆಗ್ಯದ ಅದು.
ದಣ ಬಂದ್ರ ಒಂದೇ ಸಾರಿ ಲಾಸ್ ಆಗ್ತದ.
ಲಾಸ್ ಆತಾವ. ಎಣ್ಣೆ ತಂದದ್ದ ಮಾಡಿದ್ದೆ ಮಾಡಿದಂಗ ಅವು ಎಣ್ಣೆ ಕಂಟ್ರೋಲ್ ಮೇಲೆ ಒಂದು ಕಂಟ್ರೋಲ್ ಇರ್ತದ, ಒಂದ್ ಕಂಟ್ರೋಲ್ ಇರಲ್ರಿ.
ಹ್ಮ್ ಹ್ಮ್
ಹಿಂಗಾಗಿ ಸರ್ಕಾರನ ಏನ ಎಣ್ಣಿನ ಬಾಳ ಕೊಡವಲ್ದ್ರಿ ನಮ್ಗ. ಹಂಗಾಗಿ ಕೇಸಿ ಎಲ್ಲ ಸ್ವಲ್ಪ ಅದೇ ಕಷ್ಟ ಆಗ್ಬಿಟ್ಟದ.
ಕೈಲಿ ಹಾಕಿದಂಗ ಆಗ್ಲಕತ್ತದ.
ಕೈಲೇಸೆ ಬಾಳ ಖರ್ಚು ಮಾಡಕತ್ತೀವ್ರಿ ನಾವು.
ಈಗ ನಿಂಬಲ್ಲಿ ಹಿಂಡಿರ್ತಾವಲ್ಲ, ಇದ್ರಾಗ ಎಷ್ಟು ಓತ್ ಮರಿಗಳು ಬಿಟ್ಟಿರ್ತೀರಿ?
ಇವ್ ಒಂದ್ 100 ಕುರಿಗೆ 2-3 ಇರ್ತಾವ್ರಿ.
100 ಕುರಿಗೆ 2-3 ಓತ್ ಮರಿ. ಅವು ಓತ ಎಂತಾವು ಸೆಲೆಕ್ಟ್ ಮಾಡ್ತೀರಿ ನೀವು?
ಅವು ಬಣ್ಣ ನೋಡಿ ತರಕತ್ತೀವ್ರಿ. ಇವಾಗ ಕೆಂಪು ಕಲರ್ ನೋಡಿ ತರಕತ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವು ಮೊದಲ ಕರಿ ಕುರಿ ಬಿಳಿ ಕುರಿ ಆಳಿದ್ರಿ, ಇವಾಗೆಲ್ಲ ಕೆಂದನೆ ಆಗ್ಯದ. ಅದಕ್ಕಾಗಿ ಔಟ್ರನ್ನೇ ತಂದ್ ಔಟ್ರನ್ನೇ ಬಿಟ್ಕೊಳಕತ್ತೀವಿ ನಾವು.
ಹ್ಮ್ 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 ಹ್ಮ್. ಈಗ ಸುಮಾರು ಜನ ಕಟ್ಟಿ ಮೇಯ್ಸ್ಲಕತ್ತಾರ್ರಿ.
ಹೌದ್ರಿ.
ನೀವು ತಿರ್ಗಾಡಿ ಮೇಯ್ಸ್ತೀರಿ, ಅದಕ್ ಇದಕ್ ಏನ್ ಫರಕ್ ಅದ್ರಿ?
ಎಲ್ಲ ಅದ್ರಂದ್ರೆ ಆದ್ರಿ ಅದ್ರಂದ್ರೆ ಆದ್ರಿ.
ಆ ಕಟ್ಟಿ ಮೇಯ್ಸಿದ್ದು ಕಂಡ ಬರ್ತದ್ರಿ, ಚಂದ ಬೆಳವಣಿಗೆ ಆಗ್ತದ ಅದು.
ಖರ್ಚುನ ಆತದ.
ಖರ್ಚುನ ಆತದ್ರಿ.
ಹ್ಮ್.
ಅಂದ್ರ ಅದ್ ಮುಂದ ರೊಕ್ಕ ಕೊಡ್ತ್ರಿ ಜಗ್ಗಿ.
ಹಾ ರೀ.
ಇದು ಕುರಿಯಾಗ ತಿರುಗಾಡಿದ್ದ ಅದು ಒಂದ್ ವರ್ಷದಾಗ ವ್ಯಾಪಾರಕ್ ಬಂದ್ರ ಇದು 2 ವರ್ಷ ಬೇಕ್ರಿ.
ಹ್ಮ್ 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 ಹ್ಮ್.
ಹಂಗಾಗಿ ಅವ್ರ ಕಟ್ಟಿ ಮೇಯ್ಸಿದವ್ರು ಮಾರ್ಲಕ್ ಮಾಡ್ತಾರ್ರಿ. ನಾವು ಕುರಿಯಾಗ ಮೇಯ್ಸಿದ್ದ ಹಂಗೆ ನಾವು ಮುಂದ ಸಾಕಾಣಿಕೆ ಮಾಡಾಕ ಹಂಗೆ ಕುರಿಯಾಗ ಬಿಟ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್.
ಅದು ಕಟ್ಟಿ ಮೇಯ್ಸಿದ್ರಿ ಹುಲ್ಲು ತಂದ್ ಹಾಕಿದ್ದು ತಿಂತದ್ರಿ ಅದು.
ಹ್ಮ್.
ಇದು ಅಡವ್ಯಾಗ 12 ದಿನ್ಸಿನ ತಪ್ಪಲ ಮೇವು, ಅಡವಿ ನೀರು, ಅಡವಿ ಮೇವು ತಿಂದ ಕೇಸಿಂದ ಚೊಲೋ ಇರ್ತದಲ್ರಿ, ಜೂಗ್ ಬಿಡಿ ತಿಂತದ್ರಿ.
ತನಗ್ ಜೀವ ಬೇಡಿತ್ ಅಂತದ. ಹ್ಮ್ ರೀ.
ಆ ತಿಂದದ ಇದ್ರದ್ ಒಣಗಿನೇ ಬ್ಯಾರೆ ರೀ, ಅದ್ರದೇ ಬ್ಯಾರೆ ರೀ.
ಹ್ಮ್ ಹ್ಮ್ ಹ್ಮ್.
ಅದು ಜವಾರಿ ಕೋಳಿ ಸೂಜಿ ಮಾಡಿದ್ದು ಇರ್ತಲ್ರಿ, ಅದ್ರಂಗ್ರಿ ಅದು ಫಾರಂ ಕೋಳಿ ಇದ್ದಂಗೆ, ಇದು ಜವಾರಿ ಇದ್ದಂಗ್ರಿ.
ಫಾರಂ ಕೋಳಿ. ಜವಾರಿ ಕೋಳಿ ಇದ್ದಂಗ.
ಬೈಲೆಲ್ಲ ಓಡಾಡಿ ಮೇಯ್ದದ್ದ ಇದ್ದಂಗ ಇರ್ತದ್ರಿ ಅದು.
ಹ್ಮ್ ಹ್ಮ್. ಈಗೆಲ್ಲಾ ಕಟ್ಟಿ ಮೇಸವೇ ಜಾಸ್ತಿ ಆಗ್ಯಾವ್ರಿ.
ಕಟ್ಟಿ ಮೇಯ್ಸೋ ಜಾಸ್ತಿ ಆಗ್ಯಾವ್ರಿ. ಮತ್ತೆ ಅವು ಕಟ್ಟಿ ಮೇಯ್ಸಿದ್ದ ಜಲ್ದಿ ಬೆಳಿತದ್ರಿ, ಇದು ತಿರುಗಾಡಿ ಮೇಯ್ದ ಜವಾರಿ ಕೋಳಿ ಮತ್ತೆ ಒಣಗಿ ಎಷ್ಟು ಇಷ್ಟೇ ಹೊಂಟಿರ್ತದ್ರಿ ಅದು.
<laughs>
ಅದು ಫಾರಂ ಕೋಳಿದು ಜಾಸ್ತಿ ತೂಕ ವಜ್ಜಿ ಬರ್ತದ ಅದು.
ಹೌದ್ ಹೌದ್ರಿ.
ಹಂಗಾದ್ರಿ ಅದು ಉಪಯೋಗ ಇಲ್ರಿ ಅದು.
ಅಲ್ರಿ. ಹ್ಮ್.
ಇದ್ರದೇ ಬ್ಯಾರೆ, ಅದ್ರದೇ ಬೇರೆ. ಅಡವಿದು ತಿಂದದ ಆರೋಗ್ಯಕ್ಕೆ ಒಳ್ಳೇದಲ್ರಿ.
ಹೌದೌದು. ಈ
ಅಡವಿ ಮೇವ್ ಮೇಯ್ದ ಅಡವಿ ನೀರ್ ಕುಡಿತದಲ್ರಿ, 12 ದಿನ್ಸಿಂದ ಮೇವ್ ಮೇಯ್ತದ.
ಹ್ಮ್ ರೀ. ಈಗೇನ ಔಷಧಿ ಹಾಕ್ಲಕತ್ತೀರೇನ್ರಿ?
ಔಷಧಿ ಹಾಕ್ಬೇಕ್ರಿ, ಅವು ಕುರಿಗೆ ಆರಾಮಿಲ್ಲ, ಹಂಗಾಗಿ ತಗೊಂಬಂದಿವಿ.
ಹ್ಮ್ ಹ್ಮ್ ಹ್ಮ್.
ಇವಾಗ ಹಾಕಂತ ಹೇಳ್ಯಾರ್ರಿ, ಇವತ್ತು ಹಾಕ್ಲಕತ್ತೀವಿ.
ಹ್ಮ್ ಹ್ಮ್. ಈಗ ಚಳಿಗಾಲ, ಮಳೆಗಾಲ, ಬ್ಯಾಸಿಗ್ ಕಾಲ ಅನ್ಲಾರ್ದೆ ಕುರಿ ಜೊತೆ ತಿರ್ಗಾಡ್ತೀರಿ. ನಿಮ್ಮ ಆರೋಗ್ಯ ಹೆಂಗ್ ಕಾಪಾಡ್ಕೊಂತೀರಿ ನೀವು?
ಏನ್ರಿ ಹಂಗೆ ಮತ್ತೆ ಆರಾಮಿಲ್ದಾಗ ಹೋಗ್ಬೇಕು, ತೋರ್ಸ್ಬೇಕು, ಮತ್ತೆ ಬರ್ಬೇಕು. ನಾವೇನ ಮನ್ಯಾಗ ಇರಂಗಿಲ್ಲ, ರೆಸ್ಟ್ ತಗಂಗಿಲ್ಲ.
ಹ್ಮ್ ಹ್ಮ್.
ಆಯ್ತು, ಏನಿದ್ರ ಅಡವೆಗೆ.
ಇಲ್ಲ, ಈಗ ನೀವು ಕಾಲಕ್ ತಕ್ಕಂಗೆ ಆರೋಗ್ಯ ಇರಬೇಕಂತ ಏನೇನ್ ಊಟ ಮಾಡ್ತೀರಿ ನೀವು?
ಊಟ ಏನ್ರಿ, ಅದೇ ಅನ್ನ ಬ್ಯಾಳಿ ರೊಟ್ಟಿ ಹಾಲು ಅದೇ ಉಣ್ತೀವ್ರಿ ನಾವು.
ಹಾ.
ಬ್ಯಾರೆ ಬ್ಯಾರೆ ಏನ್ ಉಣಲ್ಲ.
ಹ್ಮ್ ಹ್ಮ್. ಕುರಿ ಹಾಲು ಕುಡಿತೀರಿ?
ಕುರಿ ಹಾಲು ಉಣ್ತೀವ್ರಿ.
ಹ್ಮ್ ಹ್ಮ್.
ರವಾ ಕಾಸಿಂದ ಊಟ ಮಾಡ್ಕೊಂಡ್ ಉಣ್ತೀವ್ರಿ. ಹೊಲ್ದವ್ರ್ ಕೊಡ್ತಾರ್ರಿ, ಕೇಳಿದ್ರ ಅದೇ ಕಾಸಿಂದ ಉಣ್ತೀವಿ.
ಹ್ಮ್
ಅವ್ರು ಕೊಡ್ಲಾರ್ದಾಗ ನಾವ್ ತಂದ್ಕೊಂಡ್ ಉಣ್ತೀವಿ.
ಹ್ಮ್ ಹ್ಮ್ ಒಟ್ನಲ್ಲಿ ಕುಟುಂಬನ ಬಿಟ್ಟು ಈ ರೀತಿ ಕುರಿ ಜೊತೆಗೆ ತಿರುಗಾಡ್ತೀರಿ, ಬಾಳ ಗ್ರೇಟ್ ಅನ್ಬೇಕು ಸರ್ ನಿಮ್ಗ.
ಏನು ಗ್ರೇಟ್ ಅಂದ್ರ ಏನ್ರಿ, ನಮ್ದು ಎಲ್ಲ ಅಡವಿ ಜೀವನ ಮತ್ತೆ ಬದುಕು ಬಾಳೆ ಆಗ್ಬೇಕಲ್ರಿ ನಮ್ಗಂತ್ರ. ಬ್ಯಾರೆ ಅಂದ್ರ ಇದೇ ಮಾಡೀವಿ, ಯಾವ್ದ್ ಮಾಡಿಲ್ಲ. ಗೌರ್ಮೆಂಟ್ ಅಂದ್ರ ನಮ್ಗೇನು ಸೌಲಭ್ಯ ಮಾಡಿಲ್ರಿ. ಔಷಧಿ ಕೊಡ್ತಾರ್ರಿ, ಕೊಟ್ರನ ಒಂದ್ ಕೊಡ್ತಾರ, ಒಂದ್ ಕೊಡಲ್ಲ.
ಹ್ಮ್
ಬೇರೆ ಕಡೆಗೆ ಬರ್ತಾವ, ನಮ್ ಕಡೆಗೇನ್ ಭಾಳಷ್ಟೇನು ಬಂದಿಲ್ರಿ ಕುರಿಗೆ.
ಹ್ಮ್ ಹ್ಮ್ ಹ್ಮ್
ರೊಕ್ಕ ಕೊಟ್ಟು ಖರ್ಚು ಮಾಡಿ ನಾವು ಮಾಡಾಕತ್ತೀವ್ರಿ. ಸರ್ಕಾರ ನಮ್ಗೇನು ಇದ್ ಮಾಡವಲ್ದು.
ಅಣ್ಣ, ಏನ್ ಮಾಡ್ಲಕತ್ತೀರಿ?
ಕುರಿ ಔಷಧಿ ಹಾಕತ್ತೀವ್ರಿ.
ಹಾ, ಏನ್ ಔಷಧಿ ರೀ ಇದು?
ಇದು ಔಷಧಿ ಕುರಿಗಳು ಕೆಮ್ಮಲಕತ್ತಾವ್ರಿ. ಕುರಿ ಕೆಮ್ಮದು ಸುಂದಾಗಿ ನಿಂದ್ರದು.
ಹ್ಮ್ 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 ಹ್ಮ್
ಇದು ದೊಣ ಬರ್ಲಕತ್ತಿತ್ರಿ, ಹಂಗಾಗಿ ಸಿಂಬಳ ಸೋರೋದು ಅದು ಮಾಡಕತ್ತಿದ್ರಿ, ಹಂಗಾಗಿ ಹಾಕ್ಲಕತ್ತೀವ್ರಿ.
ಹ್ಮ್ ಹ್ಮ್ ಎಲ್ಲಕ್ಕೂ ಕೆಲಸ ಮಾಡ್ತೀರಿ ಇದು ಔಷಧಿ?
ಎಲ್ಲೋಟ ಕೆಲ್ಸಕ್ಕೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಕೆಮ್ಮೋಟ್ರಕ್ಕ ಎಲ್ಲ ಪ್ರತಿಯೊಂದು ಕೆಲ್ಸಕ್ಕೆ ಮಾಡ್ತಾರೆ.
ಹೆಂಗ್ ಲೀಟ್ರ್ ಕೊಟ್ಟಾರ್ರಿ ಇದು?
ಇದು 1200 ರೂಪಾಯಿ ಲೀಟ್ರ್ ಕೊಟ್ರಿ.
1200 ರೂಪಾಯಿ ಲೀಟ್ರ್. ಎಷ್ಟೆಷ್ಟು ML ಹಾಕ್ತೀರಿ?
10 ml ಹಾಕ್ತೀವ್ರಿ.
ಒಂದೊಂದ್ ಕುರಿಗೆ 10 ml ರೀ.
ಹೌದ್ರಿ.
ಈ ತರ ಎಷ್ಟ್ ದಿನಕ್ಕೊಂದ್ಸರ ಹಾಕ್ತೀರಿ ನೀವು?
ನಾವು 6 ತಿಂಗಳು ಒಂದ್ಸರಿ ಹಾಕ್ತೀವಿ.
6 ತಿಂಗಳು. ಅದನ್ನ ಬಿಟ್ರೆ ಮತ್ತೆ ಏನ್ ಹಾಕ್ತೀರಿ ಸರ್ ಔಷಧಿ?
ಇಂಜೆಕ್ಷನ್ ಮಾಡ್ತೀವ್ರಿ ಬೇರೆ ಇಂಜೆಕ್ಷನ್ ಸಿಗ್ತಾವ್ರಿ ಅವಕ್ಕೆ.
ಇಂಜೆಕ್ಷನ್ ಮಾಡ್ತೀರಿ. ಒಟ್ಟ ವರ್ಷದಾಗ 2 ಸಾರಿ ಔಷಧಿ ಹಾಕ್ತೀರಿ?
ಹೇಳ್ರಿ, ವರ್ಷಕ್ಕ 3-4 ಸರಿ ಹಾಕ್ತೀವ್ರಿ.
3-4 ಸಾರಿ ಔಷಧಿ ಹಾಕ್ತೀರಿ.
3 ತಿಂಗಳ 2 ತಿಂಗಳದಾಗ ಹಾಕ್ತೀವ್ರಿ.
ಹ್ಮ್ ಹ್ಮ್ ಮತ್ತ ಅವಾಗ ಅವಾಗ ಇಂಜೆಕ್ಷನ್ ಮಾಡಿಸ್ತೀರಿ?
ಇಂಜೆಕ್ಷನ್ ಇಂದ ಚಾಲು ರೀ ಅವಕ್ಕ.
ಡೈಲಿ.
ಸುಸ್ತಾದವಕ್ಕ, ಆರಾಮಿರ್ಲಾರ್ದಕ್ಕ, ಕಾಲು ಬೇನಿಗೆ, ಬಾಯಿ ಬೇನಿಗೆ, ಇಂದಕ್ಕ ಅವೆಲ್ಲ ಓಸ ಅವ್ರಿ ಮೆಡಿಸಿನ್ ಅವು.
ಹ್ಮ್ ಹ್ಮ್ ಈಗ ಇದ್ರಾಗ ಜಾಸ್ತಿ ಏನ್ ಸಮಸ್ಯೆ ಬರ್ತದ್ರಿ ಕುರಿಯಾಗ?
ಸಮಸ್ಯೆ ಇದೆ ಸಮಸ್ಯೆ ಇಲ್ರಿ, ಯಾವ ಸಮಸ್ಯೆನೇ ಇದೆ. ಯಾವ ದೊಣ ಬರೋದು, ದಾಪ್ತಿ ಬರೋದು, ಇದೇ ಇದೇ ಸಮಸ್ಯೆ ಇದೆ ರೀ. ಏನು
ಹ್ಮ್ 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 ಯಾ ಮಳೆಗಾಲದಾಗ ಜಾಸ್ತಿ ಬರ್ತದೆ, ಈಗ ಜಾಸ್ತಿ ಇರ್ತದೆ?
ಮಳೆಗಾಲದಾಗನ ಬರ್ತದ್ರಿ. ಮಳೆಗಾಲ ಆಟ್ ಮಳೆ ಬರ್ತಂದ್ರ ಅಷ್ಟು ಇಷ್ಟು ನಮ್ಮನ್ನ ತೊಂದ್ರೆ ಕೊಡಲ್ಲ. ಈಗ ಖಾಲಿ ದಿನಕ್ಕೆ ಭಾಳ ಬರಕತ್ತದ, ಮಳೆಗಾಲದಕ್ಕೆ ಜಾಸ್ತಿ ಬರವಲ್ದು.
ಕಾಲ್ಗಾಯಿ ಬಾಯಿ ರೋಗ ಬಂದ್ರೆ ಭಾಳ ತೊಂದ್ರೆ ಕೊಡ್ತಾವ.
ಅವಾಗೇನ ಮಳೆಗಾಲದಕ್ಕೆ ಯಾರು ಕಾಲು ಬೇನಿ ಬಾಯಿ ರೋಗ ಅಷ್ಟೇ ಇರ್ತದ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂತೀವ್ರಿ ಹಂಗೆ.
ಹ್ಮ್
ಈ ಒಣ ದಿನಕ್ಕೆ ಭಾಳ ಭಾಳ ಇದು ಮಾಡಕತ್ತ.
ಈ ವಾತಾವರಣ ಬದಲಾಗಿ ಆಗ್ತದ್ರಿ.
ಹೌದ್ರಿ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ವಿಶೇಷವಾಗಿ ನಮ್ಮ ಭಾಗದಲ್ಲಿ ಈ ಕುರಿಗಳನ್ನ ಬಿಡುವುದು ಮೊದಲಿಂದಲೂ ವಾಡಿಕೆ ಇದೆ. ಪ್ರತಿಯೊಬ್ಬರು ಈ ಭಾಗದಲ್ಲಿ ಹೊಲಗಳು ಸಾಮಾನ್ಯವಾಗಿ ಜನವರಿ ಫೆಬ್ರವರಿ ನಮ್ಮ ಕಡೆ ಹೊಲಗಳು ಖಾಲಿ ಆಗ್ತವೆ. ಅದು ಖಾಲಿ ಆದಾಗ ಈ ಹೊಲಗಳಲ್ಲಿ ಕುರಿಗಳನ್ನ ಹಾಕಿಸ್ತಾರೆ. ಈ ರೀತಿ ಹಟ್ಟಿ ಮಾಡಿ ಕುರಿಗಳನ್ನ ಹಾಕ್ತಾರೆ. ಮತ್ತೆ ಮಾರನೇ ದಿನ ಇನ್ನೊಂದ್ ಕಡೆ ಹಾಕ್ತಾರೆ. ಈ ರೀತಿ ಹೊಲ ತುಂಬಲು ಈ ರೀತಿ ಪ್ರತಿದಿನ ಹಾಕೋದ್ರಿಂದ ಇದ್ರ ಕುರಿ ಇಕ್ಕೆ ಮತ್ತು ಇದ್ರ ಮೂತ್ರ ಬಿದ್ದು ಹೊಲ ಫಲವತ್ತಾಗ್ತದೆ. ಈ ರೀತಿ ನಮ್ಮ ಭಾಗದಲ್ಲಿ ಮೊದಲಿಂದಲೂ ವಾಡಿಕೆ ಇದೆ. ಇವರಿಗೆ ಹೊಲದವರು ತಿಳಿದವರು ಪ್ರತಿದಿನ ಇಷ್ಟಂತ ದುಡ್ಡು ಕೊಡ್ತಾರೆ ಅಥವಾ ಜೋಳ ಅಕ್ಕಿ ಕೊಡ್ತಾರೆ. ಈ ರೀತಿ ಇವರು ಕೂಡ ಒಂದು ಟೇಕ ಇರ್ತದೆ. ಇಲ್ಲಿಂದ ಬೆಳಿಗ್ಗೆ ಮತ್ತೆ ಕುರಿಗಳನ್ನ ಬಿಟ್ಕೊಂಡು ನದಿ ದಂಡೆಲಾಗ್ಲಿ ಹಸಿರಿರೋ ಕಡೆ ಮೇಯ್ಸ್ಕೊಂಡ್ ಬರ್ತಾರೆ. ಈ ರೀತಿ ಮೊದಲಿಂದಲೂ ವಾಡಿಕೆ ಇದೆ. ಇದರಿಂದ ರೈತರಿಗೆ ಹೊಲಗಳು ಫಲವತ್ತತೆ ಆಗ್ತವೆ, ಜೊತೆಗೆ ಇವರಿಗೆ ಇರೋಕೆ ಅನುಕೂಲ ಆಗ್ತದೆ. ಈ ರೀತಿ ಮೊದಲಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಇವ್ರು ಕುರಿ ಕಾಯೋದಂದ್ರೆ ತುಂಬಾ ಕಷ್ಟದ ಕೆಲಸ. ಎಲ್ಲ ಕಲ್ಲು ಮುಳ್ಳಲ್ಲಾರ್ದೆ ಹಗಲು ರಾತ್ರಿ ಅನ್ಲಾರ್ದೆ ಓಡಾಡ್ಬೇಕು. ಇವರು ನಮ್ಗೆ ಗೌರ್ಮೆಂಟ್ ಕಡೆಯಿಂದ ನಮ್ಗೆ ದುಡ್ಡು ಬೇಕು, ಸಹಾಯಧನ ಬೇಕು, ಪರಿಹಾರ ಬೇಕು, ಈ ತರನು ಕೇಳಲ್ಲ. ಇವ್ರಿಗೆ ಗೌರ್ಮೆಂಟ್ ಕಡೆಯಿಂದ ಒಂದು ಒಳ್ಳೆ ಕುರಿಗಳಿಗೆ ಔಷಧಿನ ಮೊದಲಿಂದಲೂ ಉಚಿತವಾಗಿ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿಗೆ ಬಂದು ತಲುಪ್ತಾ ಇಲ್ಲ, ಅದು ಇವ್ರಿಗೆ ಬೇಜಾರಿದೆ. ನಮಗೂ ಕೂಡ ತುಂಬಾ ಬೇಜಾರಾಯ್ತು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಕುರಿಗಳ ಔಷಧಿಯನ್ನ ನೇರವಾಗಿ ಕುರಿಗಾಹಿಗಳಿಗೆ ಸಿಗುವಂತಾಗಬೇಕು. ಇವ್ರು ಏನ್ ಹೇಳ್ತಾರೆ ಅಂದ್ರೆ, ನಾವು ಹೋಗಿ ಕೇಳಿದಾಗ ಅಲ್ಲಿ ಸ್ಟಾಕ್ ಇಲ್ಲ, ಖಾಲಿ ಆಗಿದೆ, ಆ ತರ ಈ ತರ ಹೇಳ್ತಾರೆ. ಯಾಕಂದ್ರೆ ಇವರು ಹಗಲೆಲ್ಲ ಕುರಿಗಳಿಂದ ತಿರುಗಾಡೋರು, ಅಲ್ಲಿ ಆಫೀಸ್ ಮುಂದೆ ಕುಂತು ಕಾಯಕ್ಕಾಗಲ್ಲ. ಇಂಥವ್ರಿಗೆ ಸರ್ಕಾರ ಕಡೆಯಿಂದ ಅನುಕೂಲ ಆದ್ರೆ ಇವರು ಇನ್ನೂ ಉತ್ಸಾಹದಿಂದ ಈ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವರು ಮಾಡುತ್ತಿರುವ ಕೃಷಿ ಎಲ್ರಿಗೂ ಅನುಕೂಲ ಆಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.